ಹಾಳಾದ ಕೋಳಿ ಯಾವ ಕಡೆಗೆ ಹೋದ್ವ ಕಾಣಲ್ಲ, ಒಂದು ನಾಲ್ಕಾಳು ಮೇವಾಕದ ಅಂದ್ರೆ. ಓಹೋ ಹೋ ಹೋ, ಏನವ ವಾತರತ್ತೆ ಕೋಳಿ ಹುಡುಕ್ತಾ ಇದೆಯೇ? ಏನು ಕೋಳಿ ಸಾರು ಮಾಡ್ತಿದೀಯಾ ವಾತರತೆಯ? ಓ ಸುಬ್ಬಕ್ಕ, ಏನು ಇದು ಗಂಟೆ ಬಂದ್ಬಿಟ್ರಿ ಬಕ್ಕ? ಯಾಕೋ ಕೋಳಿಗಳು ಸರಿ ಮೇಯ್ಕೆಲ್ಲ ಕನಕ, ಸುಮ್ಮನೆ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತವೆ. ಅದಕ್ಕೆ ನಾಲ್ಕು ಮೇವ್ ಹಾಕದ ಅಂತ ತಂದೆ ಈಚೆಗೆ. ಬೆಳಿಗ್ಗೆ ಹೊತ್ತೆ ಕೋಳಿ ಬಿಡ್ತೀಯಲ್ಲ, ಆಗಲೇ ಒಂದು ನಾಲ್ಕಾಳು ಮೇವು ಹಾಕ್ಬಿಟ್ಟು ಬಿಡು, ಆವಾಗ ಚೆನ್ನಾಗಿ ಮೇಯ್ತವೆ. ಆಗ ಆಚೆ ಈಚೆ ಹೊಸಿ ಹೊಸಿ ಮೇಯ್ಕ ಬರ್ತವೆ, ಸಾಕಾಯ್ತವೆ. ಸುಬ್ಬಕ್ಕ, ಇಲ್ಲಿ ಗಂಟ ಬಂದಿದ್ದೀರಿ, ಏನು ಸಮಾಚಾರಕ್ಕ? ಅಯ್ಯೋ, ಉಳ್ಳಿ ಹೊಲದಲ್ಲಿ ಉಳ್ಳಿ ಎಲ್ಲ ಕಡ್ಗೋಯ್ತದೆ ಕಣವ, ಕೇಳಿಸ್ಬೇಕು. ನಿನ್ನ ಜೊತೆಗೆ ಒಂದು ನಾಲ್ಕಾಳು ಎಣ್ಣಾಳು ಹೇಳ್ಕೊಂಡು ಜೊತೆಲಿ ಕರ್ಕೊಂಡು ಬವ್ವ ನಾಳೆ ಕಿತ್ತಾಕ್ಬಿಡೋರಂತೆ. ಯಾವಾಗ ಸುಬ್ಬಕ್ಕ? ಯಾವಾಗ ಕೇಳಬೇಕು? ನಾಳೆಗೆ ಬಂದ್ರವ ಕಿತ್ತಾಕ್ಬಿಡೋರಂತೆ. ಆಯ್ತು ಬಿಡಕ್ಕ, ಕೇಳಿ ನೋಡ್ತೀನಿ, ಬಂದರೆ ಕರ್ಕೊಬತ್ತೀನಿ ನನ್ನ ಜೊತೆಗೆ ಒಂದು ನಾಲ್ಕು ಆಳ ಕರ್ಕೊಬಂದು ಕೇಳಿಸ್ತೀನಿ ಉಳಿ ಸತ್ಯನ. ಅಯ್ಯೋ, ಇನ್ನೇನವ ಸಮಾಚಾರ? ಅಯ್ಯೋ, ಎಲ್ಲ ನೀವು ಹೇಳ್ಬೇಕು ಕನಕ. ಬಕ್ಕ ಊಟ ಮಾಡೋರಿ. ಅಯ್ಯೋ ಬೇಡ ಕಣವ, ಈಗ ತಾನೇ ನನ್ನ ಮಗ ಕೋಳಿ ತಂದಿದ್ದ, ಕೋಳಿ ಸಾರು ಮಾಡಿದ, ಈಗ ತಾನೇ ಊಟ ಮಾಡ್ಕೊಂಡು ಕೈ ತೊಳ್ಕೊಂಡು ಬಂದೆ ಕಣವ. ನೀನೇನೋ ಮಾಡಿದೆ ಸಾರ? ನಾನಾ ಇತ್ತಲ್ಲಿ ನಾಲ್ಕು ಹೀರೆಕಾಯಿ ಬೆಳೆದಿದ್ದೆ ಕನಕ, ಅದನ್ನ ಕೊಯ್ದ್ಬಿಟ್ಟು ಸಾರು ಮಾಡಿದೆ ಕನಕ. ಓ, ಹೀರೆಕಾಯಿ ಹಾಕಿದ್ಯಾ? ನನಗೊಂದ ಕೊಡವ? ನಾಲ್ಕೇ ನಾಲ್ಕು ಹೀರೆಕಾಯಿ ಹುಟ್ಟಿದೆ ಕನಕ, ಕುಯ್ದ್ಬಿಟ್ಟು ಸಾರು ಮಾಡಿಬಿಟ್ಟೆ. ಇನ್ನೊಂದಿನ ಹುಟ್ಟೆ ತಂದು ಕೊಡ್ತೀನಿ ಬಿಡಿ ಮನೆ ತೆಗೆ. ಬಾ ಸುಬ್ಬಕ್ಕ ಕೂತ್ಕೋ, ಟೀ ನಾಳೆ ಕಾಯಿಸ್ಕೊಟ್ಟನು. ಅಯ್ಯೋ ಬೇಡ ಕಂತಾಯಿ, ಈಗ ತಾನೇ ಕೋಳಿ ಸಾರು ಉಣ್ಣಲ್ಲ, ಟೀ ಕುಡಿದ್ರೆ ಒಂಥರ ವಾಂತಿ ಬಂದಂಗೆ ಆಯ್ತದೆ, ಬೇಡ. ಆಯಿತು, ಬೆಳಿಗ್ಗೆ ಹೊತ್ತಿನಂತೆ ಬಂದ್ಬಿಟ್ರವ. ಬಾ ಸುಬ್ಬಕ್ಕ ಹೋಗುವೆ. ಅಯ್ಯೋ, ಮನೆ ತೋರಿಸಿ ಕೆಲಸದೇ ಕಣವ, ಮಾಡಬೇಕು. ಇನ್ನೊಂದಿನ ಬರ್ತೀನಿ ಬಿಡು, ಮಾತಾಡೋದು.